Hi friends, welcome to my channel. So ಬನ್ನಿ ಫ್ರೆಂಡ್ಸ್, ಹಸಿ ತಗಣಿಕಾಯಿ ಹಾಕಿ ಯಾವ ರೀತಿ ಉಪ್ಸಾರು ಮಾಡೋಣ ಅಂತ ನೋಡೋಣ. ಸೊ ಈ ಉಪ್ಪು ಸಾಂಬಾರಿಗೆ ಹಾಲು ಹಾಕಿ ಮಾಡೋದು, ಬನ್ನಿ ಅದು ಯಾವ ರೀತಿ ಮಾಡೋಣ ಅಂತ ನೋಡೋಣ.
ಮೊದಲಿಗೆ ನಾವು ಹಸಿ ತೆಂಗಿನಕಾಯಿನ ಬಿಡಿಸ್ಕೊಂಡು ಅದನ್ನ ತೊಳೆದು
ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ನಾವು ಬೇಯೋಕ್ಕೆ ಇಡಬೇಕು. ನಾನು ಇದ್ರ ಜೊತೆಗೇ ಟೊಮೆಟೊ ಮತ್ತು ಹಸಿಮೆಣ್ಸಿಕಾಯಿನ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ಹಸಿಮೆಣ್ಸಿಕಾಯಿ ಖಾರ ರುಬ್ಕೊಳ್ಳೋದ್ರಿಂದ ನಾನಿಲ್ಲಿ ಹಸಿಮೆಣ್ಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ಹಸಿಕಾಯಿಗೆ ಹಸಿಮೆಣ್ಸಿಕಾಯಿ ಖಾರ ಚೆನ್ನಾಗಿರುತ್ತೆ, ಹಾಗಾಗಿ ನಾನಿಲ್ಲಿ ಹಸಿಮೆಣ್ಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಟೊಮೆಟೊ ಮತ್ತು ಹಸಿಮೆಣ್ಸಿಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಈಗ ಅದನ್ನು ಸಪ್ರೇಟ್ ಎತ್ಕೊಂಡ್ಬಿಡೋಣ, ಖಾರ ಆಡಿಸ್ಕೊಬೇಕಲ್ಲ ಹಾಗಾಗಿ. ಸೊ ಇದಕ್ಕೇ ನಾನು ಸೊಪ್ಪು ತೊಳೆದಿಟ್ಕೊಂಡಿರುವಂತಹ ಇಲ್ಲಿ ಒಂದು ಕಟ್ಟು ಕೀರೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಇದಕ್ಕೇ ನೀವು ಸ್ವಲ್ಪ ಉಪ್ಪು ಹಾಕಿ ಬೇಯೋಕ್ಕೆ ಇಟ್ಬಿಡಿ. ನಾನಿಲ್ಲಿ ಓಪನ್ ಆಗಿ ಬೇಯಿಸ್ಕೊತಾ ಇದ್ದೀನಿ, ನಾನು ವಿಷಲ್ ಹಾಕಿ ಏನು ಕೂಗಿಸ್ಕೊತಾ ಇಲ್ಲ. ಸೊಪ್ಪು ಬೇಯುವಷ್ಟರೊಳಗಡೆ ನಾವು ಖಾರನ ರೆಡಿ ಮಾಡ್ಕೊಳ್ಳೋಣ. ನಾವು ಆವಾಗಲೇ ಹಸಿಮೆಣ್ಸಿಕಾಯಿನ ತೆಗೆದಿಟ್ಕೊಂಡಿದ್ವಲ್ಲ, ಸೊ ಅದನ್ನು ತೊಗೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನನ್ನಲ್ಲಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕಾಳು, ಹುಣಸೆಹಣ್ಣು, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಕೊತಾ ಇದ್ದೀನಿ. ನಾನು ಕಾಯಿ ಆಲ್ರೆಡಿ ಜಾರಲ್ಲಿ ಇರೋದ್ರಿಂದ ಸ್ವಲ್ಪ ಕಾಯಿ ತುರಿನ ಜಾರಲ್ಲೇ ಬಿಟ್ಟಿದ್ದೆ, ಹಾಗಾಗಿ ಅದರೊಳಗಡೆನೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು ಆದಷ್ಟು ಹುರಿದು ಹಾಕ್ಕೊಳ್ಳಿ, ಸೊ ಖಾರ ಚೆನ್ನಾಗಿ ಬರುತ್ತೆ. ಸೊ ನಾನು ಹಾಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೊಪ್ಪು ಕಾಳು ಕೂಡ ಆಲ್ರೆಡಿ ಬೆಂದಿದೆ. ಸೊ ನಾವು ಈ ಟೈಮಲ್ಲಿ ಏನು ಮಾಡಬೇಕು ಅಂತ ಅಂದರೆ, ನಾವು ಇದಕ್ಕೆ ಸ್ವಲ್ಪ ಹಸಿ ಹಾಲು ಅಥವಾ ಕಾಯಿಸಿಟ್ಕೊಂಡಿರೋಂಥ ಹಾಲನ್ನ ಹಾಕಬೇಕಾಗುತ್ತೆ. ಹಸಿ ಹಾಲು ಹಾಕಿ ಮಾಡೋದ್ರಿಂದ ಸಾಂಬಾರು ಸೂಪರಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಹಸಿ ಹಾಲು ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಇದನ್ನು ಕುಕ್ ಮಾಡಬೇಕು. ಇದಾದ ನಂತರ ನಾವು ಸೊಪ್ಪು ಕಾಳನ್ನು ಸಪ್ರೇಟ್ ಮಾಡ್ಕೋಬೇಕು. ಯಾಕಂತಂದರೆ ನಾವು ಸೊಪ್ಪನ್ನ ಪಲ್ಯ ಮಾಡೋದ್ರಿಂದ ನಾವು ಇದನ್ನು ಹಾಲು ಹಾಕಿ ಕುಕ್ ಮಾಡಾದಮೇಲೆ ನಾವು ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಅಷ್ಟರಲ್ಲಿ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಒಣಮೆಣ್ಸಿಕಾಯಿ ಮತ್ತು ಹಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಈರುಳ್ಳಿನ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಬೇಗನೆ ಫ್ರೈ ಆಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ನಾವು ಸೊಪ್ಪೊಳಗಡೆ ಉಪ್ಪು ಹಾಕಿರ್ತೀವಲ್ಲ, ನೋಡಿಕೊಂಡು ನಾವು ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೈ ಆದಮೇಲೆ ನಾವು ಸೊಪ್ಪು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡಿಟ್ಕೊಂಡಿದ್ವಲ್ಲ, ಸೊ ಹಾಗಾಗಿ ಅದಕ್ಕೆ ಈಗ ಆ ಸೊಪ್ಪು ಮತ್ತು ಕಾಳನ್ನು ಈಗ ನಾವು ಹಾಕೋಣ. ಸೊ ಸೊಪ್ಪು ಕಾಳು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು ಒಂದು ಟೂ ಮಿನಿಟ್ಸ್. ಅದಾದಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕೋಬೇಕಾಗುತ್ತೆ. ಸೊ ಕಾಯಿ ತುರಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನ ಒಂದು ಫೈವ್ ಮಿನಿಟ್ಸ್ ಮುಚ್ಚಿಕ್ಕಿದ್ರೆ ಸೊ ಸೊಪ್ಪು ಕೂಡ ರೆಡಿಯಾಗುತ್ತೆ ಫ್ರೆಂಡ್ಸ್. ಸೊ ಇವಾಗ ಸೊಪ್ಪು ಕೂಡ ರೆಡಿ ಆಯಿತು. ಸೊ ಇವಾಗ ನಾವೇನು ಮಾಡಬೇಕು ಅಂದರೆ, ಟೊಮೊಟೊ ಎತ್ತಿಕೊಂಡಿದ್ವಲ್ಲ, ಸೊ ಅದನ್ನು ಜಾರೊಳಗಡೆ ಹಾಕ್ಕೊಂಡು ರುಬ್ಬಿ ಸಾಂಬಾರು ಒಳಗಡೆ ಹಾಕಿದ್ರೆ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching.